ನನ್ನ ಹೆಸರು ವೈಷ್ಣವಿ. ನಾನು ಸರ್ಕಾರಿ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಓದ್ತಾ ಇದ್ದೆ. ನನಗೆ ಮುಂದೆ ಎಮ್ ಎ ಮಾಡಿ ಒಬ್ಬ ಒಳ್ಳೆಯ ಉಪನ್ಯಾಸಕಿ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಮನೆಯಲ್ಲಿ ತುಂಬ ಬಡತನ, ಬಡತನಕ್ಕೆ ಮಕ್ಕಳು ಕೂಡ ಜಾಸ್ತಿ ಅನ್ನೋ ಹಾಗೆ ನಾವು ಐದು ಜನ. ಮೊದಲ ನಾಲ್ಕು ಮಕ್ಕಳು ಹೆಣ್ಣು ಮತ್ತು ಕೊನೆಯವನು ನನ್ನ ತಮ್ಮ. ಹೇಗಾದರೂ ಮಾಡಿ ಮನೆ ನಡೆಸಲು ಅಪ್ಪ ಅಮ್ಮನಿಗೆ ಸ್ವಲ್ಪವಾದರೂ ನೆರವಾಗಬೇಕೆಂದು ದಿನಕ್ಕೆ ನಾಲ್ಕು ಗಂಟೆಗಳ ಕಾಲ ನಾನು ಮತ್ತು ನನ್ನ ತಂಗಿಯರು ನಮ್ಮ ಶಾಲೆ ಮತ್ತು ಕಾಲೇಜು ಮುಗಿದ ನಂತರ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಿದ್ದೆವು. ಎಲ್ಲವೂ ಹೇಗೋ ತಕ್ಕ ಮಟ್ಟಿಗೆ ಚೆನ್ನಾಗಿಯೇ ನಡೆಯುತ್ತಿತ್ತು. ಹೀಗಿರುವಾಗ ಒಂದು ದಿನ ನಮ್ಮ ಮನೆಗೆ ನಮಗೆ ಗೊತ್ತಿರೋ ಮದುವೆ ಬ್ರೋಕರ್ ಒಬ್ಬರು ಬಂದು ಮದುವೆ ಪ್ರಸ್ತಾವನೆ ಮಾಡಿದರು. ಅವರು ಅಪ್ಪನಿಗೆ, ನೋಡಿ ಸ್ವಾಮಿ, ನೀವು ತುಂಬ ಅದೃಷ್ಟವಂತರು. ನಿಮಗೆ ಹುಡುಕದೇನೆ ನಿಮ್ಮ ಮನೆ ಬಾಗಿಲಿಗೆ ಒಂದು ಒಳ್ಳೆಯ ಸಂಬಂಧ ನಿಮ್ಮನ್ನು ಹುಡುಕಿಕೊಂಡು ಬಂದಿದೆ. ಅವರಿಗೆ ಇರೋದು ಒಬ್ಬನೇ ಮಗ. ಹುಡುಗ ತುಂಬ ಒಳ್ಳೆಯವನು, ಯಾವುದೇ ತರಹದ ಕೆಟ್ಟ ಚಟಗಳಿಲ್ಲ, ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದಾನೆ, ಮನೆಯಲ್ಲೂ ಕೂಡ ತುಂಬ ಅನುಕೂಲಸ್ಥರು, ಹಣಕಾಸಿಗಂತೂ ತೊಂದರೆಯೇ ಇಲ್ಲ. ಅವರ ಹತ್ತಿರ ಸಾಕು ಬೇಕಾದಷ್ಟು ಆಸ್ತಿ ಇದೆ. ಅಲ್ಲದೆ ಈ ಗಂಡಿನ ಕಡೆಯವರು ನನಗೆ ತುಂಬ ಬೇಕಾದವರು. ಅವರು ನಿನ್ನೆ ಬಂದು ನಮ್ಮ ಮಗನಿಗೆ ಒಂದು ಒಳ್ಳೆಯ ಹೆಣ್ಣು ನೋಡಿ ಎಂದು ಹೇಳಿದ್ದೇ ತಡ ನನಗೆ ನಿಮ್ಮ ಮಗಳ ನೆನಪಾಯಿತು ಎಂದು ಹೇಳಿದರು. ಅದಕ್ಕೆ ಅಪ್ಪ, ನಾವು ಈಗ ಅವಳ ಮದುವೆ ಮಾಡುವಷ್ಟು ಅನುಕೂಲಕರ ಸ್ಥಿತಿ ನಮ್ಮ ಮನೆಯಲ್ಲಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದರು. ಅದಕ್ಕೆ, ಅಯ್ಯೋ, ನಿಮಗೆ ಯಾರು ಮದುವೆ ಮಾಡಿಕೊಡಿ ಅಂದರು ಸ್ವಾಮಿ, ನೀವು ಒಂದು ರೂಪಾಯಿ ಖರ್ಚು ಕೂಡ ಹಾಕೋದು ಬೇಡ. ನಾನು ನಿನ್ನೆನೇ ಗಂಡಿನ ಕಡೆಯವರಿಗೆ ಹುಡುಗಿ ಫೋಟೋ ತೋರಿಸಿ ನಿಮ್ಮ ಮನೆಯ ಸ್ಥಿತಿಗತಿ ಬಗ್ಗೆ ಹೇಳಿ ಆಗಿದೆ. ಅವರಿಗೆ ವೈಷ್ಣವಿ ತುಂಬ ಇಷ್ಟ ಆಗಿದ್ದಾಳೆ. ಅವರಿಗೆ ಬೇಕಾದಷ್ಟು ಆಸ್ತಿ ಇದೆ, ಆದರೆ ಇರೋದು ಒಬ್ಬನೇ ಒಬ್ಬ ಮಗ. ಹಾಗಾಗಿ ಮಗನನ್ನ ಮತ್ತು ಅವರನ್ನ ಚೆನ್ನಾಗಿ ನೋಡ್ಕೊಂಡು ಹೋಗೋ ಹುಡುಗಿ ಅವರಿಗೆ ಬೇಕೇ ಹೊರತು ಕೈತುಂಬ ವರದಕ್ಷಿಣೆ ತರೋಳು ಅಲ್ಲ. ನೀವು ಚಿಂತೆ ಮಾಡುವ ಅವಶ್ಯಕತೆಯೇ ಇಲ್ಲ. ಒಂದು ರೂಪಾಯಿ ಖರ್ಚಿಲ್ಲದೆ ಮಗಳ ಮದುವೆ ಆಗಿ ಹೋಗುತ್ತೆ. ನಿಮಗೆ ಇರೋದು ನಾಲ್ಕು ಜನ ಹೆಣ್ಣು ಮಕ್ಕಳು, ಒಬ್ಬಳ ಮದುವೆ ಆದರೆ ಹೇಗೋ ಅವರ ಸಹಾಯ ಪಡೆದು ಇನ್ನುಳಿದ ಮಕ್ಕಳಿಗೂ ಒಂದು ದಾರಿ ಮಾಡಬಹುದು ಎಂದರು. ನೋಡಿ, ಮನೆಯವರೆಲ್ಲ ಕೂತು ವಿಚಾರ ಮಾಡಿ ನನಗೆ ತಿಳಿಸಿ ಎಂದರು. ಅವರು ಒಂದು ರೂಪಾಯಿ ಖರ್ಚಿಲ್ಲದೆ ಮದುವೆ ಆಗುತ್ತೆ ಅಂದಿದ್ದೇ ತಡ ಅಪ್ಪ ನನ್ನನ್ನು ಮದುವೆ ಮಾಡಿಕೊಡಲು ಸಿದ್ಧರಾಗಿ ಬಿಟ್ಟರು. ನಮ್ಮ ಯಾರನ್ನೂ ಒಂದು ಮಾತು ಸಹ ಕೇಳಲಿಲ್ಲ. ನಾಳೆನೇ ಗಂಡಿನ ಕಡೆಯವರನ್ನ ಕರೆಸಿ ಹುಡುಗಿ ನೋಡುವ ಶಾಸ್ತ್ರ ಮುಗಿದ ಮೇಲೆ ಮದುವೆ ಮಾತುಕತೆಯನ್ನ ಮುಗಿಸಿಬಿಡೋಣ ಎಂದರು. ಅಪ್ಪನ ಈ ವರ್ತನೆ ನನಗೆ ಸ್ವಲ್ಪ ವಿಚಿತ್ರ ಎನಿಸಿತು. ಅವರು ಯಾರನ್ನೂ ಕೇಳದೆ ಹೇಳದೆ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಇದೇ ವಿಚಾರವನ್ನು ನಾನು ಅಮ್ಮನ ಹತ್ತಿರ ಕೇಳಿದಾಗ ಅಮ್ಮ, ನೋಡಮ್ಮ, ನೀನು ಈ ಮನೆಗೆ ಹಿರಿಮಗಳು, ಹಿರಿಯಕ್ಕ ತಾಯಿಗೆ ಸಮಾನ ಎಂದು ಎಲ್ಲರೂ ಹೇಳುತ್ತಾರೆ.
ಈಗ ನೀನು ಒಬ್ಬ ತಾಯಿಯಾಗಿ ನಿಂತು ಯೋಚನೆ ಮಾಡು, ನಾವು ಮಾಡಿದ್ದು ಸರಿಯೋ ತಪ್ಪೋ ಎಂದು ಕೇಳಿದರು. ನನಗೆ ಏನು ಹೇಳಬೇಕೋ ತೋಚಲಿಲ್ಲ. ಪರವಾಗಿಲ್ಲ ಬಿಡು, ಹೇಗೋ ನನ್ನ ಮದುವೆ ಆದರೆ ನನ್ನ ತಂಗಿಯರಿಗೂ ಒಂದು ದಾರಿಯಾಗುತ್ತೆ ಅಂದರೆ ಮದುವೆ ಒಳ್ಳೆಯದೇ ಎಂದು ಸುಮ್ಮನಾದೆ. ಅದಾಗಿ ಕೆಲವೇ ದಿನಕ್ಕೆ ಗಂಡಿನ ಕಡೆಯವರು ಬಂದು ಹೆಣ್ಣು ನೋಡಿ ಮದುವೆ ಡೇಟ್ ಫಿಕ್ಸ್ ಮಾಡಿ ಹೋದರು. ಆಗ ನನ್ನ ಕೊನೆಯ ಸೆಮಿಸ್ಟರ್ ನಡೀತಾ ಇತ್ತು. ಇನ್ನೇನು ಪರೀಕ್ಷೆ ಬರೆದಿದ್ದರೆ ಬಿ ಎ ಮುಗಿದು ಹೋಗುತ್ತಿತ್ತು. ಆದರೆ ಮದುವೆ ಫಿಕ್ಸ್ ಆಗಿದ್ದರಿಂದ ನನ್ನ ಕನಸೆಲ್ಲ ನುಚ್ಚು ನೂರಾಗಿತ್ತು. ಮದುವೆ ದಿನ ಬಂದೇ ಬಿಟ್ಟಿತು. ಮದುವೆ ಗಂಡಿನ ಮನೆಯಲ್ಲಿ ಇದ್ದಿದ್ದರಿಂದ ನಾವೆಲ್ಲ ಅವರ ಮನೆಗೆ ಹೊರಟೆವು. ಅವರು ಮದುವೆಗೆ ಅದ್ಧೂರಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ನಾವು ಮದುವೆ ಮನೆ ತಲುಪಿದ್ದೇ ತಡ ಮದುವೆಯ ಎಲ್ಲ ಶಾಸ್ತ್ರಗಳು ಪ್ರಾರಂಭವಾಯಿತು. ಆದರೆ ಮದುವೆಯ ಯಾವ ಶಾಸ್ತ್ರದಲ್ಲೂ ಮದುಮಗ ಭಾಗವಹಿಸಲೇ ಇಲ್ಲ. ಆಗ ಅವರ ಅಮ್ಮ ಬಂದು, ಅವನು ವಿದೇಶದಿಂದ ಬರ್ತಾ ಇರೋ ಅವರ ಸಂಬಂಧಿಕರನ್ನ ಕರೆದುಕೊಂಡು ಬರಲು ಹೋಗಿದ್ದಾನೆ, ಮುಹೂರ್ತದ ವೇಳೆಗೆ ಸರಿಯಾಗಿ ಬರುತ್ತಾನೆ ಎಂದರು. ನಾವು ಬಡವರಾಗಿದ್ದರಿಂದ ಅಲ್ಲಿ ಯಾರಿಗೂ ಏನೂ ಹೇಳುವಂತಿರಲಿಲ್ಲ. ಸುಮ್ಮನೆ ಅವರು ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸಬೇಕಿತ್ತು ಅಷ್ಟೇ. ನಂತರ ಮುಹೂರ್ತದ ಸಮಯವೂ ಬಂದಾಯಿತು. ಜೋಯಿಸರು ಹುಡುಗನನ್ನು ಕರೆಸಿ ಎಂದು ಹುಡುಗನ ತಾಯಿಗೆ ಹೇಳಿದರು. ಅವರ ಅಪ್ಪ ಹುಡುಗನನ್ನು ಕರೆದುಕೊಂಡು ಬರಲು ಹೋದರು. ಆತನನ್ನು ನೋಡಿ ನನಗೆ ಮೂರ್ಛೆ ಹೋಗುವಂತಾಯಿತು. ಆತ ಕಂಠಪೂರ್ತಿ ಕುಡಿದಿದ್ದ. ಸರಿಯಾಗಿ ನಡೆಯಲು ಸಹ ಆತನ ಕೈಯಿಂದ ಆಗುತ್ತಿರಲಿಲ್ಲ. ಒಂದು ಕಡೆ ಅಪ್ಪ, ಇನ್ನೊಂದು ಕಡೆ ಗೋಡೆಯನ್ನು ಹಿಡಿದು ಸ್ಟೇಜ್ ಕಡೆಗೆ ಬಂದ. ಮದುವೆ ಗಂಡನ್ನ ಈ ಸ್ಥಿತಿಯಲ್ಲಿ ನೋಡಿದ ನಾನು ಇನ್ನೂ ಈ ಮದುವೆ ಆಗಬೇಕೇ ಎಂದು ಅಪ್ಪನ ಕಡೆ ನೋಡಿದೆ. ಅವರು ಏನೂ ಆಗಿಲ್ಲವೇನೋ ಎನ್ನುವಂತೆ ಸುಮ್ಮನೆ ನಿಂತಿದ್ದರು. ಅಮ್ಮನಿಗೆ ಮದುಮಗನನ್ನ ನೋಡಿ ದುಃಖವಾದರೂ ಮರೆಯಲ್ಲಿ ಕಣ್ಣೀರು ಒರೆಸಿಕೊಂಡು ಸುಮ್ಮನೆ ನಿಂತಿದ್ದರು. ಅಪ್ಪ ಅಮ್ಮನ ಈ ಅಸಹಾಯಕ ಸ್ಥಿತಿ ನೋಡಿ ನಾನು ಯಾರಿಗೂ ಏನೂ ಹೇಳಲಿಲ್ಲ. ಮದುವೆ ಗಂಡು ಹೇಗೋ ಕಷ್ಟಪಟ್ಟು ಮೇಲಕ್ಕೆ ಬಂದು ನನ್ನ ಕುತ್ತಿಗೆಗೆ ತಾಳಿ ಬಿಗಿದಿದ್ದರು. ಅವರು ಕಟ್ಟಿದ್ದು ತಾಳಿಯೋ ಇಲ್ಲ ನೇಣಿನ ಕುಣಿಕೆಯೋ ಒಂದೂ ತಿಳಿಯಲಿಲ್ಲ. ಅಪ್ಪ ಅಮ್ಮ ಹೇಗೋ ನಾವು ಒಂದು ಜವಾಬ್ದಾರಿಯನ್ನ ಕಳೆದುಕೊಂಡ್ವಿ ಅಂತ ನಿಟ್ಟುಸಿರು ಬಿಟ್ಟರು. ನಾನು ಮಾತ್ರ ಬಿಟ್ಟು ಕಣ್ಣು ಬಿಟ್ಟಂತೆ ಪ್ರಾಣವೇ ಇಲ್ಲದ ದೇಹದಂತೆ ಸುಮ್ಮನೆ ಕೂತಿದ್ದೆ. ಅಮ್ಮ ಹತ್ತಿರ ಬಂದು, ಏನೂ ಹೆದರಬೇಡ, ಏನೋ ಮದುವೆ ಅನ್ನೋ ಖುಷಿಗೆ ಸ್ವಲ್ಪ ಕುಡಿದಿರಬೇಕು ಅಷ್ಟೇ. ಮದುವೆ ಮಾಡಿಸಿದ ಬ್ರೋಕರ್ ಕೂಡ ಹತ್ತಿರ ಬಂದು, ಅವನ ಫ್ರೆಂಡ್ಸ್ ಎಲ್ಲ ಸೇರಿ ಪಾಪ ಕೋಲ್ಡ್ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ಕುಡಿಸಿಬಿಟ್ಟಿದ್ದಾರಮ್ಮ, ಹುಡುಗ ತುಂಬ ಪಾಪದವನು, ಯೋಚನೆ ಮಾಡಬೇಡ ಅಂದರು. ಆಮೇಲೆ ಎಲ್ಲ ಸರಿ ಹೋಗುತ್ತೆ ಎಂದು ತಡವರಿಸುತ್ತಾ ಹೇಳಿದರು. ತಾಳಿ ಕಟ್ಟಿ ಮುಗಿದ ಮೇಲೆ ಮದುವೆ ಗಂಡು ಮತ್ತೆ ಹೋಗಿ ರೂಮ್ ಸೇರಿದ್ದರು. ಸ್ಟೇಜ್ ಮೇಲೆ ನಾನೊಬ್ಬಳೇ ನಿಂತಿದ್ದೆ. ಹಾಗಾಗಿ ಎಲ್ಲರೂ ಅವರು ತಂದ ಉಡುಗೊರೆಗಳನ್ನು ನನಗೇ ಕೊಟ್ಟರು. ಮದುವೆ ಕಾರ್ಯಕ್ರಮಗಳೆಲ್ಲ ಮುಗಿಯಿತು. ನಾನು ನನ್ನ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವ ಸಮಯ ಬಂದಾಯಿತು. ಆಗ ಅಮ್ಮ ನನ್ನ ಬಳಿ ಬಂದು, ನೋಡು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋ ಹಾಗೆ ಇನ್ನು ನಿನ್ನ ಸುಖ ಸಂತೋಷ ಏನೇ ಇದ್ದರೂ ಅದು ನಿನ್ನ ಗಂಡನ ಮನೆಯಲ್ಲಿ. ಕಷ್ಟ ಎಲ್ಲರಿಗೂ ಬರುತ್ತೆ, ಅದನ್ನು ತಾಳ್ಮೆಯಿಂದ ಪರಿಹರಿಸಿಕೊಂಡು ಸುಖವಾಗಿ ಗಂಡನ ಮನೆಯಲ್ಲಿ ಬಾಳಿ ತವರು ಮನೆಯ ಕೀರ್ತಿ ಹೆಚ್ಚಿಸು ಎಂದಳು.
ಸರಿ, ಇನ್ನೇನು ಇದೇ ಜೀವನ, ಹೇಗಾದರೂ ಅನುಸರಿಸಿಕೊಂಡು ಹೋದರಾಯಿತು ಎಂದು ಗಟ್ಟಿ ಮನಸ್ಸು ಮಾಡಿ ಗಂಡನ ಮನೆಯೊಳಗೆ ಕಾಲಿಟ್ಟೆ. ಅತ್ತೆ ಮಾವ ಖುಷಿಯಿಂದಲೇ ಬರಮಾಡಿಕೊಂಡರು. ಆದರೆ ನನ್ನ ಗಂಡ ಎಲ್ಲಿಯೂ ಕಾಣಿಸಲಿಲ್ಲ. ಅತ್ತೆ ನನಗೆ ಅವರ ಮನೆಯ ರೀತಿ ರಿವಾಜುಗಳನ್ನೆಲ್ಲ ಹೇಳಿಕೊಟ್ಟರು. ಅವತ್ತು ನಮ್ಮ ಫಸ್ಟ್ ನೈಟ್ ಇದ್ದಿದ್ದರಿಂದ ಕತ್ತಲಾಗುತ್ತಲೇ ಎಲ್ಲರೂ ಸೇರಿ ನಮ್ಮ ರೂಮನ್ನು ಹೂವುಗಳಿಂದ ಅಲಂಕರಿಸಿದ್ದರು. ರಾತ್ರಿ ಹತ್ತು ಮೂವತ್ತು. ನನ್ನ ಗಂಡ ಇನ್ನೂ ಮನೆಗೆ ಬಂದಿರಲಿಲ್ಲ. ಅದಕ್ಕೆ ಅತ್ತೆ, ನೋಡಮ್ಮ, ಎಲ್ಲರೂ ಮಲಗುವ ಸಮಯ ಆಗಿದೆ, ಹಾಗಾಗಿ ನೀನು ಹಾಲು ತೆಗೆದುಕೊಂಡು ರೂಮ್ಗೆ ಹೋಗು, ಅವನು ಬರುತ್ತಾನೆ ಎಂದು ಹೇಳಿದವರೇ ತಡ ಮಾಡದೆ ಅವರ ರೂಮಿಗೆ ಹೋಗಿ ಮಲಗಿಬಿಟ್ಟರು. ನಾನು ರೂಮಿನಲ್ಲಿ ಒಬ್ಬಳೇ ಅವರಿಗಾಗಿ ಕಾಯುತ್ತಿದ್ದೆ. ಗಂಟೆ ಹನ್ನೆರಡು ಆಗಿತ್ತು. ಯಾರೋ ರೂಮಿನ ಬಾಗಿಲು ತಳ್ಳಿದಂತೆ ಅನುಭವವಾಯಿತು. ನೋಡಿದರೆ ನನ್ನ ಗಂಡ ಒಂದು ಕೈಯಲ್ಲಿ ಸಿಗರೇಟ್, ಇನ್ನೊಂದರಲ್ಲಿ ಎಣ್ಣೆ ಬಾಟಲು ಹಿಡಿದು ಒಳಗೆ ಬಂದರು. ನನ್ನನ್ನು ನೋಡಿದವರೇ, ಯಾರು ನೀನು, ಇಲ್ಲೇಕೆ ಬಂದಿರುವೆ, ನಾನು ಇವತ್ತು ಯಾರನ್ನೂ ಬುಕ್ ಮಾಡಿಲ್ಲವಲ್ಲ ಎಂದರು. ನಾನು ಸುಮ್ಮನೆ ನಿಂತಿದ್ದೆ. ಮತ್ತೆ ಅವರೇ ಹತ್ತಿರ ಬಂದು ನನ್ನ ತಲೆ ಎತ್ತಿ ನೋಡಿದರು. ಓ, ನೀನು ನನ್ನ ಹೆಂಡತಿ ಅಲ್ಲವಾ ಎಂದು ಜೋರಾಗಿ ನಗಲಾರಂಭಿಸಿದರು. ಅಯ್ಯೋ, ನನಗೆ ನೆನಪೇ ಇರಲಿಲ್ಲ. ನಿನಗೆ ಗೊತ್ತಾ, ನೀನು ನನ್ನ ಮೊದಲ ಹೆಂಡತಿ ಅಲ್ಲ. ನನಗೆ ಈಗಾಗಲೇ ತುಂಬ ಮದುವೆಗಳಾಗಿವೆ. ಆದರೆ ಏನೋಪ್ಪ, ಯಾರೊಬ್ಬರೂ ನನ್ನ ಜೊತೆಗಿಲ್ಲ ಎಂದು ನನ್ನ ಹತ್ತಿರ ಬಂದವರೇ ಕೈಯಲ್ಲಿದ್ದ ಸಿಗರೇಟ್ನಿಂದ ನನ್ನ ಅಂಗೈಯನ್ನು ಸುಟ್ಟು ಬಿಟ್ಟರು. ನಾನು ಜೋರಾಗಿ ಕಿರುಚಿಕೊಂಡೆ. ಅಯ್ಯೋ, ಉರಿ ಉರಿ ಎಂದು ಚೀರಿದರೂ ಯಾರೂ ಬರಲಿಲ್ಲ. ಅವರು ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಕುಡಿದ ನಶೆಯಲ್ಲಿ ತಾನು ಏನು ಮಾಡುತ್ತಿದ್ದೇನೆ ಅನ್ನೋ ಅರಿವೇ ಇಲ್ಲದೆ ಪೂರ್ತಿ ಎಣ್ಣೆ ಬಾಟಲಿಯನ್ನ ನನ್ನ ಮೈ ಮೇಲೆ ಸುರಿದರು. ಸಿಗರೇಟಿನಿಂದ ಸಿಕ್ಕ ಸಿಕ್ಕಲ್ಲೆಲ್ಲ ಸುಡಲು ಪ್ರಾರಂಭಿಸಿದರು. ನಾನು ಹೇಗೋ ಅವರನ್ನು ತಳ್ಳಿ ಹೊರಗಡೆ ಬಂದು ಬಾಗಿಲು ಹಾಕಿ ಅಲ್ಲೇ ಕೂತು ಅಳಲಾರಂಭಿಸಿದೆ. ಬೆಳಿಗ್ಗೆವರೆಗೂ ಅಲ್ಲೇ ಅಳುತ್ತಾ ಕುಳಿತಿದ್ದರೂ ಯಾರೊಬ್ಬರೂ ನನ್ನನ್ನು ನೋಡಲು ಬರಲಿಲ್ಲ. ಏನಾಯಿತು ಎಂದು ಕೇಳಲಿಲ್ಲ. ಬೆಳಿಗ್ಗೆ ಆಗುತ್ತಲೇ ಅತ್ತೆ ಮಾವ ಎಲ್ಲರೂ ಹೊರಗೆ ಬಂದರು. ಆದರೆ ನನ್ನನ್ನು ಏನೂ ಕೇಳಲಿಲ್ಲ. ಏನೂ ನಡೆದೇ ಇಲ್ಲ ಅನ್ನೋ ಹಾಗೆ ನಾರ್ಮಲ್ ಆಗೇ ಇದ್ದರು. ಮತ್ತು ನೀನು ಆ ಕೆಲಸ ಮಾಡು, ಇದು ಮಾಡು ಎಂದು ಹೇಳಿದರು. ನಾನು ಅದೇ ನೋವಿನಲ್ಲಿ ಅವರು ಹೇಳಿದ್ದನ್ನು ಮಾಡುತ್ತಿದ್ದೆ. ಮತ್ತೆ ಕತ್ತಲಾಯಿತು. ಮತ್ತೆ ಅತ್ತೆ ಹಾಲು ತೆಗೆದುಕೊಂಡು ಹೋಗು, ನಿನ್ನ ಗಂಡ ಬರ್ತಾನೆ ಅಂದರು. ನಾನು ತೆಗೆದುಕೊಂಡು ಹೋದೆ. ಮತ್ತದೇ ಹನ್ನೆರಡು ಗಂಟೆಗೆ ಅವರು ಬಂದರು. ಮತ್ತೆ ನಿನ್ನೆ ಹಾಗೆ ವರ್ತಿಸಿದರು. ಮತ್ತದೇ ನೋವು, ತಡೆಯಲಾರದಷ್ಟು ನೋವು. ಸುಮ್ಮನೆ ಸಹಿಸಿಕೊಂಡು ಹೊರಬಂದೆ. ಹೀಗೆ ಹಲವು ದಿನಗಳು ನಡೆಯಿತು. ಅತ್ತೆ ಮಾವ ಬೆಳಿಗ್ಗೆ ಹೊತ್ತು ಚೆನ್ನಾಗಿಯೇ ಇರುತ್ತಿದ್ದರು. ರಾತ್ರಿ ಆದರೆ ಸಾಕು, ನನ್ನ ಒಬ್ಬಳನ್ನೇ ಬಿಟ್ಟು ಬೇಗ ಬೇಗನೆ ಮಗ ಬರುವುದರೊಳಗೆ ರೂಮ್ ಸೇರಿಕೊಳ್ಳುತ್ತಿದ್ದರು. ಅದು ನನಗೆ ಸ್ವಲ್ಪ ವಿಚಿತ್ರ ಅನ್ನಿಸಿತು. ಒಂದು ದಿನ ಧೈರ್ಯ ಮಾಡಿ ಅತ್ತೆಯನ್ನ ಕೇಳಿದೆ, ನಿಮ್ಮ ಮಗ ದಿನಾ ರಾತ್ರಿ ಕುಡಿದು ಬಂದು ನನಗೆ ಹಿಂಸೆ ಕೊಡುತ್ತಿದ್ದಾರೆ, ಈ ವಿಷಯ ನಿಮಗೆ ಗೊತ್ತಿದೆಯೇ ಎಂದೆ. ಅದಕ್ಕೆ ಅವರು, ಹೌದಮ್ಮ, ನಿನ್ನನ್ನು ಮದುವೆ ಆದಾಗಿನಿಂದ ನನ್ನ ಮಗ ಕುಡಿಯಲು ಶುರು ಮಾಡಿದ್ದಾನೆ.
ಎಲ್ಲರೂ ಮದುವೆ ಮಾಡಿದರೆ ಮಕ್ಕಳು ಸರಿ ಹೋಗುತ್ತಾರೆ ಅಂತಾರೆ. ಆದರೆ ನಮ್ಮ ಮನೆಯಲ್ಲಿ ಚೆನ್ನಾಗಿದ್ದ ಮಗ ಮದುವೆ ಆದ ಮೇಲೆ ಕುಡಿಯಲು ಶುರು ಮಾಡಿದ್ದಾನೆ. ಏನು ಕರ್ಮವೋ ಏನೋ ಎಂದು ತಪ್ಪೆಲ್ಲ ನನ್ನ ಮೇಲೆ ಹಾಕಿದರು. ಅದಕ್ಕೆ ನಾನು ಮತ್ತೆ ಮದುವೆ ದಿನ ಸಹ ಅವರು ಕುಡಿದಿದ್ದರಲ್ಲವೇ, ಅದಕ್ಕೆ ಏನು ಹೇಳುತ್ತೀರಿ ಎಂದೆ. ಅದಕ್ಕವರು, ಅವನ ಮದುವೆ ಯಾವಾಗ ಫಿಕ್ಸ್ ಆಯಿತೋ ಅವಾಗಿನಿಂದ ಹೀಗೆ ಮಾಡುತ್ತಿದ್ದಾನೆ. ಎಂಥ ದರಿದ್ರ ಮನೆಯಿಂದ ಸಂಬಂಧ ಮಾಡಿದೆವೋ ಏನೋ, ನನ್ನ ಮಗ ಹೀಗಾಗಿ ಬಿಟ್ಟ. ಮತ್ತೆ ನಿನಗೆ ನನ್ನನ್ನು ಪ್ರಶ್ನಿಸುವ ಅಧಿಕಾರ ಇಲ್ಲ. ನಾವು ಹಾಕಿದ್ದನ್ನು ತಿಂದು ಹೇಳಿದ ಕೆಲಸ ಮಾಡಿಕೊಂಡು ಬಿದ್ದಿರಬೇಕು ಅಷ್ಟೇ ಅಂತ ಹೇಳಿ ಹೊರಟು ಹೋದರು. ಅವರ ಉತ್ತರ ಕೇಳಿ ಕೆಂಡದಂತೆ ಕೋಪ ಬಂತು. ಹೇಗೋ ಅದನ್ನು ತಡೆದುಕೊಂಡು ರೂಮಿಗೆ ಹೋದೆ. ರಾತ್ರಿ ಕಿತ್ತು ಹಾಕಿದ್ದ ಹಾಸಿಗೆಯನ್ನೆಲ್ಲ ಸರಿ ಮಾಡಲು ಹೋದಾಗ ಒಂದು ಅನಾಮಧೇಯ ಫೋನ್ ಕರೆ ಬಂತು. ಯಾರು ನೀವು ಎಂದು ಕೇಳಿದ್ದಕ್ಕೆ ಅವರು, ನಾನು ನಿನ್ನ ಗಂಡನ ಮೂರನೇ ಹೆಂಡತಿ ಮತ್ತು ನೀನವನ ಐದನೇ ಹೆಂಡತಿ ಎಂದು ಉತ್ತರಿಸಿದ್ದರು. ಏನು, ನಾನು ಐದನೇ ಹೆಂಡತಿಯೇ ಎಂದು ಕೇಳಿದ್ದಕ್ಕೆ ಅವರು, ನಮ್ಮ ಲೆಕ್ಕದ ಪ್ರಕಾರ ಐದನೆಯವರು, ಆದರೆ ಅವನ ಲೆಕ್ಕದ ಪ್ರಕಾರ ಎಷ್ಟನೆಯವರೋ ಗೊತ್ತಿಲ್ಲ. ಅದೆಲ್ಲ ಬಿಡು, ಈಗ ನಾನು ಹೇಳುವುದನ್ನು ಸರಿಯಾಗಿ ಕೇಳು. ನಿನ್ನ ಮದುವೆಯಾಗಿ ಒಂದು ತಿಂಗಳು ಆಗುತ್ತಾ ಬಂತಲ್ಲ, ಇನ್ನು ನೀನು ತುಂಬ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಇನ್ನು ಯಾವಾಗ ಬೇಕಾದರೂ ಆತ ಸೀಮೆ ಎಣ್ಣೆ ತಂದು ಮೈ ಮೇಲೆ ಚೆಲ್ಲಿ ಬೆಂಕಿ ಹಚ್ಚಬಹುದು ಎಂದರು. ಅದನ್ನು ಕೇಳಿ ಏನು ಹೇಳಬೇಕು ತಿಳಿಯಲಿಲ್ಲ. ನಂತರ ಯಾಕೆ ಅವರು ಹೀಗೆ ಮಾಡುತ್ತಿದ್ದಾರೆ, ಏನಾದರೂ ಸಮಸ್ಯೆ ಇದೆಯೇ ಎಂದಿದ್ದಕ್ಕೆ ಅವರು, ಹೌದು, ಆತನ ಮಾನಸಿಕ ಆರೋಗ್ಯ ಸರಿಯಿಲ್ಲ, ಆತ ಒಬ್ಬ ಮನೋರೋಗಿ, ಅವನಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದೆ ಹೀಗಾಗಿದ್ದಾನೆ. ಅವನಿಗೆ ಯಾವುದೋ ಒಬ್ಬ ಹುಡುಗಿ ಪ್ರೀತಿಸಿ ಮೋಸ ಮಾಡಿದ್ದಾಳೆ, ಅದಕ್ಕಾಗಿ ಈತ ಆಕೆಯ ಮೇಲೆ ಸೇಡಿ ತೀರಿಸಿಕೊಳ್ಳುವ ನೆಪದಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಮದುವೆಯಾಗಿ ಮೋಸ ಮಾಡುತ್ತಿದ್ದಾನೆ. ಆತ ಎಲ್ಲ ಹೆಂಡತಿಯರಿಗೂ ಇದೇ ರೀತಿ ಚಿತ್ರಹಿಂಸೆ ಕೊಟ್ಟಿದ್ದರಿಂದ ಎಲ್ಲರೂ ಅವರವರ ಜೀವ ಉಳಿಸಿಕೊಳ್ಳಲು ಅವನನ್ನ ಬಿಟ್ಟು ಹೋದರು. ಹಾಗಿದ್ದರೆ ಇದನ್ನ ಅತ್ತೆ ಮಾವನ ಹತ್ತಿರ ಚರ್ಚೆ ಮಾಡಿದ್ದರೆ ಏನಾದರೂ ಪರಿಹಾರ ಸಿಗುತ್ತಿತ್ತು ಅಲ್ಲವೇ ಎಂದೆ. ಅದಕ್ಕವರು, ಇವರು ನಮ್ಮ ನಿಜವಾದ ಅತ್ತೆ ಮಾವ ಅಲ್ಲ, ಅವರನ್ನು ಬಾಡಿಗೆಗೆ ಕರೆದುಕೊಂಡು ಬಂದಿದ್ದಾನೆ. ಅವನ ಹೆಂಡತಿಯರು ಬಿಟ್ಟು ಹೋದಾಗ ಅವನಿಗೆ ಮರುಮದುವೆ ಮಾಡಿಸೋದು ಅತ್ತೆ ಮಾವ ಮತ್ತು ಬ್ರೋಕರ್ನ ಕೆಲಸ. ಅದಕ್ಕೆ ಅವರಿಗೆ ಬೇಕಾದಷ್ಟು ಹಣ ಸಿಗುತ್ತೆ. ಒಂದು ವೇಳೆ ಅವರು ಅವನು ಹೇಳಿದ ಸಮಯಕ್ಕೆ ಮದುವೆ ಮಾಡಲಿಲ್ಲವೆಂದರೆ ಅವರಿಗೂ ಹೀಗೆ ಚಿತ್ರಹಿಂಸೆ ಕೊಡುತ್ತಾನೆ. ಅದೇ ಭಯಕ್ಕೆ ಅವರು ರಾತ್ರಿ ಅವನು ಬರುವುದರೊಳಗೆ ರೂಮ್ ಸೇರಿಬಿಡುತ್ತಾರೆ. ಹಾಗಿದ್ದರೆ ಇದಕ್ಕೆ ಏನು ಪರಿಹಾರ? ಇವನಿಂದ ಅದೆಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳಾಗಿ ಹೋಗುತ್ತಿದೆ ಅಲ್ಲವೇ ಅಂದೆ. ಅದಕ್ಕವರು, ಹೌದು, ಅದಕ್ಕೆ ನಾನು ನಿನಗೆ ಫೋನ್ ಮಾಡಿರೋದು. ಆತ ಬಡವರ ಮಕ್ಕಳ ಕೈಯಲ್ಲಿ ಏನೂ ಆಗೋದಿಲ್ಲ ಎಂದು ಅಂಥ ಮನೆಯ ಹೆಣ್ಣು ಮಕ್ಕಳನ್ನು ಹುಡುಕಿ ಮದುವೆಯಾಗುತ್ತಿದ್ದಾನೆ. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಆತನಿಗೆ ಪಾಠ ಕಲಿಸಬೇಕು. ಅದಕ್ಕೆ ನಾ ಹೇಳಿದ ಹಾಗೆ ನೀ ಮಾಡು ಎಂದು ಸಲಹೆ ಕೊಟ್ಟರು. ಅವತ್ತು ಅವರು ಹೇಳಿದ ಹಾಗೆ ಆತ ಬರುವುದನ್ನೇ ಕಾಯುತ್ತಾ ಹಾಸಿಗೆ ಮೇಲೆ ಕೂತಿದ್ದೆ. ಆತ ಬಂದವನೇ ದಿನನಿತ್ಯದಂತೆ ಸಿಗರೇಟ್ ಹಿಡಿದು ಚುಚ್ಚಲು ಬಂದ. ಆಗ ನಾಲ್ವರು ಮುಸುಕುಧಾರಿಗಳು ಕೈಯಲ್ಲಿ ಬೆತ್ತವನ್ನು ಹಿಡಿದು ಅವನಿಗೆ ಹಿಗ್ಗಾಮುಗ್ಗಾ ಥಳಿಸಿದರು. ಅವನಿಗೆ ಇನ್ನು ನೀನು ಮಾಡಿದ್ದು ಸಾಕು, ಆಸ್ಪತ್ರೆಗೆ ಹೋಗಿ ಸೇರಿ ನಿನ್ನ ರೋಗಕ್ಕೆ ಚಿಕಿತ್ಸೆ ಪಡಿ ಎಂದು ಹೇಳಿದೆವು. ಆದರೆ ಆತ ಮಾತು ಕೇಳಲಿಲ್ಲ. ಅದನ್ನೆಲ್ಲ ಕೇಳಲು ನೀವು ಯಾರು ಎಂದು ಅವರನ್ನ ಗದರಿಸಿ ಅವರ ಮುಸುಕನ್ನು ಎಳೆದು ಬಿಟ್ಟ. ನೋಡಿದರೆ ಅವರು ಆತನ ಮೊದಲ ಹೆಂಡತಿಯರು. ನೀವಾ ಎಂದು ಅವನ ಅಪ್ಪ ಅಮ್ಮನನ್ನು ಕೂಗಿದ. ಆದರೆ ವೈಷ್ಣವಿ ಪ್ಲಾನ್ನಂತೆ ಅವರಿಬ್ಬರಿಗೂ ಊಟದಲ್ಲಿ ನಿದ್ರೆ ಮಾತ್ರೆ ಹಾಕಿದ್ದರಿಂದ ಅವರಿಬ್ಬರೂ ಎದ್ದೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ನಂತರ ನಾವು ಐವರು ಎಷ್ಟೇ ಹೇಳಿದರೂ ಅವನಿಗೆ ಬುದ್ಧಿ ಬರದ ಕಾರಣ ಅವನು ನಮಗೆ ಹೇಗೆ ಸಿಗರೇಟಿನಿಂದ ಚುಚ್ಚಿದನೋ ಹಾಗೆ ಅವನಿಗೂ ಅದರ ಅನುಭವ ಮಾಡಿದೆವು. ಆತ ನೋವಿನಿಂದ ಅಳತೊಡಗಿದ. ಯಾರಾದರೂ ಬಂದು ಸಹಾಯ ಮಾಡಿ ಎಂದು ಚೀರತೊಡಗಿದ. ನಮ್ಮೆಲ್ಲರಿಗೂ ಆತನ ಮೇಲೆ ಅದೆಷ್ಟು ಸಿಟ್ಟು ಇತ್ತೋ ಅದೆಲ್ಲ ತೀರೋವರೆಗೆ ಅವನಿಗೆ ಹಿಂಸೆ ನೀಡಿದೆವು. ಕೊನೆಗೆ ಮೆಂಟಲ್ ಹಾಸ್ಪಿಟಲ್ಗೆ ಕರೆ ಮಾಡಿ ಆತನನ್ನು ಕರೆದುಕೊಂಡು ಹೋಗಲು ತಿಳಿಸಿದೆವು ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಕಲಿ ಅತ್ತೆ ಮಾವ ಮತ್ತು ಬ್ರೋಕರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟೆವು. ಅದಾದ ಬಳಿಕ ನಾನು ಒಬ್ಬಳೇ ಅಳುತ್ತಾ ದಿಕ್ಕು ತೋಚದಂತೆ ನಿಂತಿದ್ದೆ. ಅದನ್ನು ನೋಡಿದ ಅವನ ಮೊದಲ ಹೆಂಡತಿಯರು, ವೈಷ್ಣವಿ ಹೆದರಬೇಡ, ನಮಗೆ ನಿನ್ನ ಕಷ್ಟ ಅರ್ಥವಾಗುತ್ತೆ, ನಮ್ಮ ಜೊತೆ ಬಾ. ನಾವೆಲ್ಲ ಈತನಿಂದ ಮೋಸ ಹೋದಾಗ ಏನು ಮಾಡಬೇಕೆಂದು ತೋಚದೆ ಒಂದು ಚಿಕ್ಕ ಊದುಬತ್ತಿಯ ಉದ್ಯಮ ಶುರು ಮಾಡಿದೆವು. ಈಗ ಅದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತಿದೆ. ನೀನು ನಮ್ಮ ಜೊತೆ ಕೈ ಜೋಡಿಸು. ಬಡವರ ಮಕ್ಕಳು ಎಂದರೆ ಕೈಲಾಗದವರು ಎಂದವರಿಗೆ ನಾವು ಏನು ಎಂದು ತೋರಿಸೋಣ ಎಂದರು. ಸರಿ ಎಂದು ನಾನವರ ಜೊತೆ ಹೋಗಿಬಿಟ್ಟೆ. ಮುಂದೆ ಅವರ ಜೊತೆ ಕೆಲಸ ಮಾಡುತ್ತಾ ನನ್ನ ಗುರಿಯನ್ನು ತಲುಪಬೇಕು ಎಂದು ನಿರ್ಧಾರ ಮಾಡಿದೆ. ಇದು ನನ್ನ ಕತೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.